ಕಾವೇರಿ ನದಿ ಮಾಲಿನ್ಯ ಹಾಗೂ ಒತ್ತುವರಿ ತಡೆಗಟ್ಟಲು ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ಕಾನೂನು ಹೋರಾಟ ಮಾಡಬೇಕಾಗುತ್ತದೆ ಎಂದು ಕೂರ್ಗ್ ವೈಲ್ಡ್ ಲೈಫ್ ಸೊಸೈಟಿಯ ಮಾಜಿ ಅಧ್ಯಕ್ಷ ಕರ್ನಲ್ ಸಿಪಿ ಮುತ್ತಣ್ಣ ಎಚ್ಚರಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾವೇರಿ ನದಿಯು ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಹುಟ್ಟಿ ಸುಮಾರು 8 ಕೋಟಿ ಜನರಿಗೆ ಕುಡಿಯುವ ನೀರನ್ನು ಒದಗಿಸುತ್ತದೆ. ಆದರೆ ಭಾಗಮಂಡಲದಿಂದಲೇ ಹೋಟೆಲ್, ಲಾಡ್ಜ್, ಅಂಗಡಿಗಳ ತ್ಯಾಜ್ಯ ನೀರು ಚರಂಡಿ ಮೂಲಕ ನೇರವಾಗಿ ಕಾವೇರಿ ನದಿ ಸೇರುತ್ತಿದೆ. ಈಗಾಗಲೇ ಕುಶಾಲನಗರ ವ್ಯಾಪ್ತಿಯಲ್ಲಿ ದನಗಳಿಗೂ ಕುಡಿಯಲು ಯೋಗ್ಯವಲ್ಲದ ಸಿ ದರ್ಜೆಯಷ್ಟು ಕಾವೇರಿ ನದಿ ಕಲುಷಿತಗೊಂಡಿದೆ. ಕಾವೇರಿ ನದಿ ವನ್ಯಜೀವಿ ವಲಯ ಮೀಸಲು ಅರಣ್ಯ ಮೂಲಕ ಹರಿಯುತ್ತಿರುವುದರಿಂದ ವನ್ಯಪ್ರಾಣಿಗಳ, ಸಸ್ಯವರ್ಗದ, ಜಲಚರಗಳ ಮೇಲೂ ದುಷ್ಪರಿಣಾಮ ಬೀರುತ್ತಿದೆ ಎಂದು ಆರೋಪಿಸಿದರು.
ಒಂದು ರಿಲಿಜಿಯಸ್ ಸ್ಪಾಟ್, ಒಂದು ಟೂರಿಸ್ಟ್ ಸ್ಪಾಟ್ ಆಗಿಬಿಟ್ಟಿದೆ. ಬಂದು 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 ಯಾವಾಗ ಕೊಡಗುದು ಹೊರಗಡೆ ಕುಶಾಲನಗರದಿಂದ ಹೋಗ್ತದೆ, ಕುಶಾಲನಗರಲ್ಲಿ ನಿಮ್ಮ ಮಾಹಿತಿಗೆ ಭಾಳ ವ್ಯಸನ ಆಗ್ತದೆ ಅದು. ಇದು ಮಾಡೆಟ್ರ ಇವರೆಲ್ಲ ನಮಗೆ ಹೇಳಿದ್ದಾರೆ, ಮತ್ತು ಮದ್ದನ್ ಅವರಿಲ್ಲ ಇಲ್ಲಿ. ಅಲ್ಲಿ ವಾಟರ್ದು quality grade C. Grade C ಅಂದರೆ ದನಗಳಿಗೆ ಸಹ ಕುಡಿಲಿಕ್ಕೆ ಲಾಯಕ್ಕಿಲ್ಲ. ಇದು ನಮ್ಮ ಕೊಡಗಿನ ಕಾವೇರಿ, ಇದು ಸ್ಥಿತಿ. ಮತ್ತು ಇವ್ರ ಸಂಸ್ಥೆ ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಎಲ್ಲ ಗೌರ್ಮೆಂಟ್ ಏಜೆನ್ಸಿಗೆ, DC, town, taluk president ಎಲ್ಲರಿಗೆ ಲೆಟರ್ ಬರೆದಿದ್ದಾರೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಲೆಟರ್ ಬರೆದಿದ್ದಾರೆ. ಹೀಗೆ ಇದು ಕಾರಣ ಹೇಗೆ ಅಂತ ಏನಂದರೆ ಒಂದು
ಕೊಡಗು ರಕ್ಷಣಾ ವೇದಿಕೆ ಮುಖಂಡ ಗೋಪಿನಾಥ್ ಮಾತನಾಡಿ, ಕಾವೇರಿ ನದಿ ಕಲುಷಿತಕ್ಕೆ ಪರೋಕ್ಷವಾಗಿ ಅಧಿಕಾರಿಗಳೇ ಕಾರಣಕರ್ತರಾಗಿದ್ದು, ಈ ಬಗ್ಗೆ ಎಚ್ಚರ ವಹಿಸುವ ಅಗತ್ಯವಿದೆ. ಕಟ್ಟಡಗಳಿಗೆ ಅನುಮತಿ ನೀಡುವ ಸಂದರ್ಭ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸುವಂತಾಗಬೇಕು. ನದಿ ಪಾತ್ರದಲ್ಲಿ ಮೋಜು ಮಸ್ತಿ ಮಾಡಿ ಕಾವೇರಿ ನದಿಗೆ ಬಾಟಲಿ ಎಸೆಯುವ ದುಷ್ಕೃತ್ಯಕ್ಕೆ ಅಂತ್ಯವಾಡಬೇಕು. ಅಧಿಕಾರಿಗಳು ಕಾವೇರಿ ನದಿಯನ್ನು ಉಳಿಸುವ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ರೆಸಾರ್ಟ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಮಳೆ ಬಂದಾಗ ಆ ರೆಸಾರ್ಟ್ದು ಸಿವರ್ ಏನಿದೆ, ಆ ಸಿವರ್ನ ಓಪನ್ ಮಾಡಿ ಹೊಳೆಗೆ ಬಿಡ್ತಾರೆ, ತೋಡಿಗೆ ಬಿಡ್ತಾರೆ. ಆ ತೋಡು ಹೋಗಿ ಹೊಳೆಗೆ ಸೇರುತ್ತೆ, ಹೊಳೆ ಹೋಗಿ ಹಾರಂಗಿಗೆ, ಆ ಪರ್ಟಿಕ್ಯುಲರ್ ಇದು ಹೋಗಿ ಹಾರಂಗಿಗೆ ಸೇರುತ್ತೆ, ಹಾರಂಗಿ ನದಿ ಹೋಗಿ ಕಾವೇರಿಗೆ ಸೇರುತ್ತೆ. ಇದು ಎಷ್ಟು ಇದ್ರ ಬಗ್ಗೆ ಎಷ್ಟು ಮಟ್ಟಿಗೆ ಸರಿ ಅಂತ ಈ ಅಧಿಕಾರಿಗಳು ಇದ್ರ ಬಗ್ಗೆ ಹೇಳ್ಬೇಕು. ಯಾಕಂದರೆ ಇದಕ್ಕೆ ಪರ್ಮಿಷನ್ ಕೊಟ್ಟವರು ಸಿವರ್ ಬೋರ್ಡ್ ಇರುತ್ತೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಇವರೆಲ್ಲ ಇದ್ರ ಬಗ್ಗೆ ಒಂದು ಇನ್ಸ್ಪೆಕ್ಷನ್ ಮಾಡಬೇಕು. ಇನ್ಸ್ಪೆಕ್ಷನ್ಗೆ ಹೋಗಲ್ಲ ಯಾರು. ನಾನು ಸ್ಟ್ರೈಟಾಗಿ ಈ ಅಧಿಕಾರಿಗಳನ್ನ ಆರೋಪ ಮಾಡ್ತೀನಿ. ಯಾಕಂತ ಹೇಳಿದ್ರೆ, ಇದಕ್ಕೊಂದು ಪರ್ಮಿಷನ್ ಕೊಡಬೇಕಾದ್ರೆ ಅವರು ಇನ್ಸ್ಪೆಕ್ಟ್ ಮಾಡಬೇಕು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ಅಲ್ಲಿ ರ್ಯಾಂಡಮ್ ಆಗಿ ಇನ್ಸ್ಪೆಕ್ಟ್ ಮಾಡಬೇಕು. ಯಾರು ಮಾಡೋದಿಲ್ಲ. ಅಲ್ಲಿ ಹೋಗ್ತಾರೆ, ಅಲ್ಲಿ ಏನು ಅವರಿಗೆ ಒಂದು ಪಾರ್ಟಿ ಇರುತ್ತೆ, ಅದನ್ನು ಮಾಡ್ತಾರೆ, ಕುಡಿತಾರೆ, ತಿಂತಾರೆ, ಬರ್ತಾರೆ. ಅಲ್ಲಿಗೆ ಆ ಪೊಲ್ಯೂಷನ್ ಅಲ್ಲಿಗೆ ಮುಗಿದೋಯ್ತು.
ವಿರಾಜಪೇಟೆ ನಾಗರಿಕ ಸಮಿತಿಯ ಮುಖಂಡ ದುರ್ಗಾಪ್ರಸಾದ್ ಮಾತನಾಡಿ, ಕಾನೂನು ಪ್ರಕಾರ ಹೊಳೆ ತೋಡಿನ ದಂಡೆಯಿಂದ 30 ಕಿಲೋಮೀಟರ್ವರೆಗೆ ಕಟ್ಟಡಗಳು ಇರಬಾರದು. ಆದರೆ ತೋಡಿನ ಮೇಲೆಯೇ ಕಟ್ಟಡ ಕಟ್ಟುವುದು, ಮಲ ವಿಸರ್ಜನೆ ಹೊಂಡವಾಗಿ ಬಳಸುವ ಕೃತ್ಯ ಎಸಗಲಾಗುತ್ತಿದೆ. ಹಣವಂತರು ಅಹಂಕಾರದಿಂದ ತೋಡನ್ನು ಅತಿಕ್ರಮಿಸಿಕೊಂಡಿರುವುದನ್ನು ಕೂಡಲೇ ತೆರವುಗೊಳಿಸಬೇಕು. ಕಾವೇರಿ ನದಿ ನೀರಿನ ಸಂರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಳ್ಳದಿದ್ದಲ್ಲಿ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು. ಈ ವೇಳೆ ಸೇವ್ ಕಾವೇರಿ ಸಂಘಟನೆಯ ಪ್ರಮುಖರಾದ ಮಾಳೆಟಿರ ಕಾಳಯ್ಯ, ಶರತ್ ಸೋಮಣ್ಣ, ಮಿಥುನ್ ಪೊನ್ನಣ್ಣ ಉಪಸ್ಥಿತರಿದ್ದರು.
ನಿಯಮ 30 ಮೀಟರ್ನವರ ಹೊಳೆಯ ದಡದಿಂದ 30 ಮೀಟರ್ನವರೆಗೆ ಕಟ್ಟಡಗಳು ಬರಬಾರ್ದು. ಕೃಷಿ ಇರಬಹುದು, ಆದರೆ ಕಟ್ಟಡಗಳು ಬರಬಾರ್ದು. 30 ಮೀಟರ್ ಇರಲಿ. ಇವನಾದರೂ ಪಕ್ಕದಲ್ಲಿ ಇದೆ ಅಂತಂದ್ರೂ ಸಹ ಅದಕ್ಕೆ ಹಾನಿಯಾಗದ ಹಾಗೆ ಅವರೊಂದು ಅವರ ಕೊಳಚೆ ನೀರನ್ನು ಅವರು ಬಿಡದೇ ಇದ್ದರೆ ಅದನ್ನು ಸಹಿಸ್ಬೋದು. ಆದರೆ ಇಲ್ಲಿ ತೋಡಿನ ಮೇಲೆ ಕಟ್ಟಡ ಕಟ್ಟಿದ್ದಾರೆ. ತೋಡನ್ನು ಒಂದು ಅವರ ಮನೆಯ ಲ್ಯಾಟ್ರಿನ್ ಪಿಟ್ ಮಾಡಿದ್ದಾರೆ ಅಂತ ಹೇಳಿ ಆರೋಪ ಇದೆ. ಅಂದರೆ ನೇರವಾಗಿ ಅದನ್ನು ಬಿಟ್ಟಿದ್ದಾರೆ. ಪಿಟ್ ಮಾಡೋದ್ರ ಬದಲು ಅದಕ್ಕೆ ಅಲ್ಲೇ ಕಟ್ಟಿ ಅಲ್ಲೇ ಒಂದು ತೂತ ಮಾಡಿಬಿಟ್ಟಿದ್ದಾರೆ. ಇದು ನಾನು ಹೋಗಿ ನೋಡಿಲ್ಲ, ಆದರೆ ಆರೋಪ ಇದೆ. ಆದರೆ ಇದು ಸತ್ಯ ಇರಬೇಕು ಅಂತಂದರೆ ವಿಜಯನಗರ ಭಾಗದಿಂದ ಅದು ಹರಿದು ಹೋಗ್ತದೆ. ಆ ವಿಜಯನಗರದಲ್ಲಿ ಅದು ಎಷ್ಟು ವಾಸನೆ ಬರ್ತದೆ ಅಂತಂದರೆ ಅಲ್ಲಿ ಅದಕ್ಕೆ.